ಮನುಷ್ಯನಾಗಲಿ ಇಲ್ಲ ಮನುಷ್ಯನ ಬದುಕಾಗಲಿ ಬದುಕಲಾಗಬೇಕು ಅಂತ ಅಂದುಕೊಂಡ ತಕ್ಷಣ ಯಾವುದು ಕೂಡ ಬದಲಾಗುವುದಿಲ್ಲ. ಪ್ರತಿ ಬದಲಾವಣೆಗೆ ಅದರದ್ದೇ ಆದ ಸಮಯ ತೆಗೆದುಕೊಳ್ಳುತ್ತದೆ. ಹಾಗೂ ಬದಲಾವಣೆಯ ಸಮಯ ಬಂದಾಗ ಸದ್ದಿಲ್ಲದೆ ತನ್ನಷ್ಟಕ್ಕೆ ಗೊತ್ತೇ ಆಗದಂತೆ ಎಲ್ಲವೂ ಕೂಡ ಬದಲಾಗುತ್ತದೆ. ಆದರೆ ಕ್ಯಾಲೆಂಡರ್ ಬದಲಾದ ತಕ್ಷಣ ಜೀವನ ಬದಲಾಗಲ್ಲ. ನಾವುಗಳು ಬದಲಾಗಬೇಕು, ಆವಾಗಲೇ ಜೀವನ ಬದಲಾಗೋದು. ಆದರೆ ನನ್ನ ಬದುಕನ್ನೇ ಬದಲಾಯಿಸಿದ ಘಟನೆಯೊಂದು ನಡೆಯಿತು. ನನ್ನ ಬದುಕಿನ ದಿಕ್ಕನ್ನೇ ಬದಲಾಯಿಸಿತು. ನಂಬಿದವರಿಂದಲೇ ದೊಡ್ಡ ಮೋಸವಾಯಿತು. ಕೆಟ್ಟ ಮೇಲೆ ನನಗೆ ಬುದ್ಧಿ ಬಂದಿತು. ಯಾರೂ ನಮ್ಮನ್ನು ಉದ್ಧರಿಸುವುದಿಲ್ಲ. ಅವರ ಬೇಳೆ ಬೇಯಿಸಿಕೊಳ್ಳುವವರೇ ಎಲ್ಲ. ನಮ್ಮ ಮುಗ್ಧತೆಯ ಲಾಭ ಪಡೆಯುವವರಲ್ಲ. ಉಪಯೋಗ ಇದ್ದಲ್ಲಿ ನೆಂಟಸ್ತಿಕೆಯಲ್ಲ. ನಮ್ಮ ಬಾಳಿನ ಶಿಲ್ಪಿ ನಾವೇ ಆಗಬೇಕಲ್ಲ. ಇನ್ನೂ ತಿಳಿಯದಿದ್ದರೆ ನಮ್ಮಂಥ ಮೂರ್ಖರು ಇನ್ಯಾರೂ ಇಲ್ಲ. ಆದರೆ ಒಂದು ಮಾತು, ಜೀವನ ಬದಲಾಗಬಹುದು. ಜೊತೆಗಿದ್ದವರು ಕೂಡ ಅದ್ಯಾವುದೋ ತಿರುವಿನಲ್ಲಿ ಕಳೆದು ಹೋಗಬಹುದು. ಇನ್ಯಾವುದೋ ತಿರುವಿನಲ್ಲಿ ಮತ್ತಿನ್ಯಾರೋ ಸಿಗಬಹುದು. ಆದರೆ ಕೆಲವರು ಜೊತೆ ನಡೆಯಬಹುದು, ಇನ್ನು ಕೆಲವರು ಕೈ ಬೀಸಬಹುದು. ಆದರೆ ಬದಲಾಗದೇ ಇರೋದು ನಾವು ನಡೆದು ಬಂದ ದಾರಿ ಮತ್ತು ಆ ದಾರಿಯಲ್ಲಿ ಸಿಕ್ಕ ನೆನಪುಗಳಷ್ಟೇ. ಆದರೆ ಬದಲಾವಣೆಯೇ ಜಗದ ನಿಯಮ. ಜೀವನದಲ್ಲಿ ನಾವು ಬದಲಾಗೋದು ಕಷ್ಟವೇನಲ್ಲ, ಅದಕ್ಕೆ ಮನಸ್ಸು ಮಾಡಬೇಕು. ಹಾಗೆಯೇ ಬದಲಾದ ಮೇಲೆ ಹಿಂದಿನದನ್ನು ಮರೆಯಬೇಕು. ಆಗ ಮಾತ್ರ ನೆಮ್ಮದಿಯ ಬದುಕು ಸಾಧ್ಯವಾಗುತ್ತದೆ.